Hi friends, ಎಲ್ಲರಿಗೂ ನಮಸ್ಕಾರ. ಆಷಾಢ ಮಾಸ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜುಲೈ ಆರನೇ ತಾರೀಕು ಶುರುವಾಗಿ ಆಗಸ್ಟ್ ನಾಲ್ಕನೇ ತಾರೀಕು ಕೊನೆಗೊಳ್ಳುತ್ತೆ. ಆಷಾಢ ಮಾಸದ ಒಂದು ಮಹತ್ವ ಏನು ಅಂತ ನೋಡೋದಾದರೆ, ಆಷಾಢ ಮಾಸವನ್ನು ನಾವು ಶೂನ್ಯ ಮಾಸ ಅಂತ ಕರಿತೀವಿ. ಈ ತಿಂಗಳಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಇದರ ಹಿಂದಿನ ಒಂದು ಮಹತ್ವ ಏನು ಅಂದರೆ, ಹಿಂದಿನ ಒಂದು ಕಾರಣ ಏನು ಅಂತ ನೋಡೋದಾದರೆ, ಇದು ಮಳೆಗಾಲ ಪ್ರಾರಂಭ ಆಗುವಂಥ ತಿಂಗಳು. ಈ ತಿಂಗಳಲ್ಲಿ ಯಾವುದೇ ಒಂದು ಪ್ರಯಾಣಗಳು ಮಾಡೋದು ಸೂಕ್ತ ಅಲ್ಲ, ಅಥವಾ ಯಾವುದೇ ಒಂದು ಶುಭ ಕಾರ್ಯಗಳು ಮಾಡೋದ್ರಿಂದ ಒಂದು ಮಳೆರಾಯ ಅಡ್ಡಿ ಬರ್ತಾನೆ ಅನ್ನೋ ಕಾರಣಕ್ಕೆ ಈ ತಿಂಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಹಿಂದಿನ ಕಾಲದಲ್ಲಿ ಮಾಡ್ತಾ ಇರಲಿಲ್ಲ. ಅದ್ರ ಜೊತೆಗೆ ಹೊಸದಾಗಿ ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳು ಗಂಡನ ಮನೆಯಿಂದ ತವರು ಮನೆಗೆ ಬರಬೇಕು. ಇದರ ಕಾರಣ ಏನು ಅಂತ ನೋಡೋದಾದರೆ, ನೀವು ಆಷಾಢ ಮಾಸದಲ್ಲಿ ಒಂದು ಗರ್ಭ ಧರಿಸಿದ್ದೇ ಆದರೆ ಬೇಸಿಗೆ ಕಾಲದಲ್ಲಿ ಮಗು ಹುಟ್ಟುತ್ತೆ. ಆ ಕಾಲದಲ್ಲಿ ತುಂಬ ಒಂದು ಬಿಸಿಲಿರೋದ್ರಿಂದ ತಾಯಿಗೂ ಮಗುಗೂ ಅದು ಉತ್ತಮ ಅಲ್ಲ ಅನ್ನೋ ಕಾರಣಕ್ಕೆ ಆಷಾಢ ಮಾಸದಲ್ಲಿ ಗಂಡು ಹೆಣ್ಣನ್ನು ಬೇರೆ ಬೇರೆ ಮಾಡ್ತಾರೆ. ಆದ್ದರಿಂದ ಹೊಸದಾಗಿ ಮದುವೆ ಆದಂಥ ಹೆಣ್ಣು ಮಗಳು ತವರಿಗೆ ಹೋಗಬೇಕು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಅತ್ತೆ ಸೊಸೆ ಒಂದೇ ಹೊಸಲಲ್ಲಿ ಒಂದೇ ಮನೆಯಲ್ಲಿ ಆಷಾಢ ಮಾಸದಲ್ಲಿ ಇರಬಾರದು ಅಂತಲೂ ಸಹ ಹೇಳ್ತಾರೆ. ಇದರ ಹಿನ್ನೆಲೆ ಏನು ಅಂತ ನೋಡೋದಾದರೆ, ಹಿಂದಿನ ಕಾಲದಲ್ಲಿ ಇದು ಮಳೆಗಾಲದ ಪ್ರಾರಂಭ ಆದ್ದರಿಂದ ಹೊಲ ಗದ್ದೆಗಳಲ್ಲಿ ಜಾಸ್ತಿ ಕೆಲಸ ಅನ್ನೋದು ಇರ್ತಿತ್ತು. ಅತ್ತೆ ಸೊಸೆಗೆ ಜಾಸ್ತಿ ಒಂದು ಕೆಲಸವನ್ನು ಕೊಡುವಂಥ ಸಾಧ್ಯತೆ ಇರ್ತಿತ್ತು. ಇದರಿಂದ ಅವರಿಬ್ಬರ ಮಧ್ಯೆ ಒಂದು ಮನಸ್ತಾಪ ಉಂಟಾಗುವಂಥ ಅವಕಾಶಗಳು ಇರೋದ್ರಿಂದ ಈ ಒಂದು ಕಾಲದಲ್ಲಿ ಅವಳನ್ನು ತವರಿಗೆ ಕಳಿಸಿದ್ರೆ ಅತ್ತೆ ಸೊಸೆಯರ ಬಾಂಧವ್ಯ ಚೆನ್ನಾಗಿರುತ್ತೆ ಅನ್ನೋದರ ಉದ್ದೇಶ. ಈ ರೀತಿ ಈ ತಿಂಗಳು ನಾವು ಶುಭ ಕಾರ್ಯ ಮಾಡೋದಕ್ಕಾಗಲಿ ಮಾಡದೇ ಇರೋದಕ್ಕಾಗಲಿ ಅಥವಾ ಈ ರೀತಿ ಒಂದು ಸಂಪ್ರದಾಯ ರೂಢಿಸ್ಕೊಂಡಿರೋದಕ್ಕೆ ಹಿನ್ನೆಲೆ ಅನ್ನೋದು ಇದ್ದೇ ಇರುತ್ತೆ. ಇನ್ನು ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳು ಮಾಡದೇ ಇದ್ದರೂ ಸಹ ಈ ತಿಂಗಳಲ್ಲಿ ಅನೇಕ ರಥ ಒಂದು ರಥಯಾತ್ರೆಗಳು, ರಥೋತ್ಸವಗಳು ಆಗೇ ಆಗತ್ತೆ. ಅದ್ರ ಜೊತೆಗೆ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆ ಅನ್ನೋದು ತುಂಬಾ ಒಂದು ಮಹತ್ವ ಇರುವಂಥದ್ದು. ಈ ತಿಂಗಳಲ್ಲಿ ಆಷಾಢ ಲಕ್ಷ್ಮೀ ಪೂಜೆ ಶುಕ್ರವಾರದ ದಿನ ಮಾಡೋದ್ರಿಂದ ತುಂಬಾ ಒಳ್ಳೆಯ ಫಲಗಳು ಗೃಹಿಣಿಗಾಗಿರ್ಬೋದು, ಕನ್ಯೆಯರಿಗಾಗಿರ್ಬೋದು, ಅಥವಾ ಯಾರು ಪೂಜೆಯನ್ನು ಸಲ್ಲಿಸ್ತಾರೋ ಅವರಿಗೆ ದುಪ್ಪಟ್ಟು ಫಲ ಅನ್ನೋದು ಲಕ್ಷ್ಮೀದೇವಿ ಕರುಣಿಸ್ತಾಳೆ. ಈ ಆಷಾಢ ಮಾಸದಲ್ಲಿ ವಿಷ್ಣುವು ದೀರ್ಘಕಾಲ ಯೋಗಾನಿದ್ರೆಗೆ ಜಾರುವಂಥ ಸಮಯ. ನಾಲ್ಕು ತಿಂಗಳು ಯೋಗಾನಿದ್ರೆಗೆ ಜಾರ್ತಾನೆ. ಈ ತಿಂಗಳಲ್ಲಿ ಲಕ್ಷ್ಮಿಗೆ, ಪಾರ್ವತಿಗೆ, ವಿಷ್ಣುವಿಗೆ ವಿಶೇಷ ಪೂಜೆಗಳನ್ನು, ಶಿವನಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸ್ತಾರೆ. ಇನ್ನು ಆಷಾಢ ಲಕ್ಷ್ಮೀ ಪೂಜೆಯ ಒಂದು ವಿಧಾನವನ್ನು ನೋಡೋಣ. ಈ ವರ್ಷ ನಮಗೆ ಜುಲೈ ಆರನೇ ತಾರೀಕು ಆಷಾಢ ಶುರುವಾಗಿ ಆಗಸ್ಟ್ ನಾಲ್ಕನೇ ತಾರೀಕಿನವರೆಗೂ ಇರುತ್ತೆ. ಈ ಮಧ್ಯೆ ನಾಲ್ಕು ಶುಕ್ರವಾರಗಳು ಬರುತ್ತೆ. ಆ ಶುಕ್ರವಾರದಲ್ಲಿ ನೀವು ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಸರಳವಾಗಿ ಹೇಗೆ ಮಾಡೋದು ಅಂತ ಹೇಳಿದ್ರೆ, ನೀವು ಹಿಂದಿನ ದಿನನೇ ಮನೆಯಲ್ಲೇ ಶುದ್ಧಿ ಮಾಡ್ಕೋಬೇಕು. ನಂತರ ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡ್ಕೋಬೇಕು.
ಬೆಳಗ್ಗೆ ಬೇಗ ಎದ್ದು ಶುಕ್ರವಾರ ತಲೆಗೆ ಸ್ನಾನ ಮಾಡಿಕೊಂಡು ಹೊಸಲನ್ನೆಲ್ಲ ಶುದ್ಧಿ ಮಾಡಿಕೊಂಡು ಅರಿಶಿನ, ಕುಂಕುಮ, ರಂಗೋಲಿ ಹೂಗಳಿಂದ ನೀವು ಅಲಂಕಾರ ಮಾಡ್ಕೋಬೇಕು. ದೇವ್ರ ಮನೆಯಲ್ಲೂ ಸಹ ದೇವ್ರ ಫೋಟೋಗಳನ್ನು ಅಲಂಕಾರವನ್ನು ಮಾಡಿಕೊಂಡು ಲಕ್ಷ್ಮೀ ದೇವಿಗೆ ಒಂದು ನೈವೇದ್ಯವನ್ನು ಮಾಡ್ಕೋಬೇಕು. ನೈವೇದ್ಯಕ್ಕೆ ನೀವು ಬೆಲ್ಲದನ್ನ, ಚಿತ್ರಾನ್ನ ಅಥವಾ ಮೊಸರನ್ನ ಮಾಡ್ಕೋಬೋದು, ಶಾಲ್ಯನ ಮಾಡ್ಕೋಬೋದು. ಇದು ಯಾವುದೂ ಆಗಲ್ಲ ಅಂದರೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಟ್ಟು ಅಥವಾ ಹಸಿ ಹಾಲನ್ನು ಇಟ್ಟು ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ನೀವು ಲಕ್ಷ್ಮಿಯ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದಕ್ಕೆ ಪೂಜೆಯನ್ನು ಮಾಡ್ಬೋದು, ಅಥವಾ ಕಳಶ ಸ್ಥಾಪನೆ ಮಾಡಿಕೊಂಡು ಅದರಲ್ಲಿ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ಮೊದಲನೇದಾಗಿ ದೀಪಗಳನ್ನು ಅಂಟಿಸ್ಕೊಳ್ಳಿ. ತುಪ್ಪದ ದೀಪ ಅಂಟಿಸಿದ್ರೆ ತುಂಬಾ ಶ್ರೇಷ್ಠ. ಮೊದಲು ದೀಪಗಳನ್ನು ಅಂಟಿಸ್ಕೊಂಡು ಗಣೇಶನ ಒಂದು ಸ್ತೋತ್ರವನ್ನು ಹೇಳ್ಕೊಂಡು ಗಣೇಶನಿಗೆ ಮೊದಲು ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ಒಂದು ಬೆಲ್ಲದ ಅಚ್ಚು ಅಥವಾ ಸಕ್ಕರೆಯನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಬೇಕು. ನಂತರ ನೀವು ವಿಗ್ರಹಕ್ಕೆ ಒಂದು ಲಕ್ಷ್ಮೀ ವಿಗ್ರಹಕ್ಕೆ ಪೂಜೆ ಮಾಡೋ ಮಾಡ್ತೀನಿ ಅಂತ ಆದರೆ ಅದ್ರ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಅದಕ್ಕೆ ಕುಂಕುಮಾರ್ಚನೆಯನ್ನು ಮಾಡ್ತಾ ಬರಬೇಕು. ಲಕ್ಷ್ಮಿಯ ಅಷ್ಟೋತ್ರವನ್ನು ಹೇಳ್ಕೊಂಡು ಅಥವಾ ಕುಂಕುಮದಿಂದ ಆದರೂ ಮಾಡ್ಬೋದು, ಹೂವಿನಿಂದ ಅಥವಾ ನೂರ ಎಂಟು ಕಾಯಿನ್ಸ್ ಇದ್ದರೆ ಅದರಿಂದನಾದರೂ ಒಂದು ಲಕ್ಷ್ಮಿ ಅಷ್ಟೋತ್ರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ತಾ ಬರಬೇಕು. ವೀಳ್ಯದೆಲೆ ಮೇಲೆ ಸ್ವಲ್ಪ ಸ್ವಲ್ಪನೇ ಕುಂಕುಮವನ್ನು ಹಾಕಿ ಅರ್ಚನೆ ಮಾಡ್ಕೋಬೋದು. ನಂತರ ಲಕ್ಷ್ಮಿಯ ಒಂದು ಅಷ್ಟಕವನ್ನು ಹೇಳ್ಕೋಬೇಕು. ನಮಸ್ತೇಸ್ತು ಮಹಾಮಾಯೆ ಶ್ರೀ ಪೀಠೇಶ್ವರ ಪೂಜಿತೆ. ನಂತರ ಲಕ್ಷ್ಮಿಯ ಸ್ತೋತ್ರಗಳು, ಮಂತ್ರಗಳು ಯಾವುದು ಗೊತ್ತೋ ಅದನ್ನೆಲ್ಲ ನೀವು ಹೇಳ್ಕೋಬೋದು. ನಂತರ ಒಂದು ಗಂಧದ ಕಡ್ಡಿ, ಕರ್ಪೂರ, ನೀಲಾಂಜನ ದೀಪಗಳಿದ್ದರೆ ಅದರಿಂದ ಸಾಂಬ್ರಾಣಿ ಸ್ಟಿಕ್ಕಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಲಕ್ಷ್ಮೀ ದೇವಿಗೆ ಸಮರ್ಪಣೆಯನ್ನು ಮಾಡಿಕೊಂಡು ಒಂದು ಪ್ರಾರ್ಥನೆಯನ್ನು ಮಾಡ್ಕೋಬೋದು. ಅಥವಾ ಕಳಶ ಸ್ಥಾಪನೆಯನ್ನು ಸಹ ಮಾಡಿಕೊಂಡು ನೀವು ಇದೇ ರೀತಿ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಕಳಶ ಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ಒಂದು ತಟ್ಟೆಯಲ್ಲಿ ಮೂರಿಡಿ ಅಥವಾ ಐದಿಡಿ ಅಕ್ಕಿಯನ್ನು ಹಾಕ್ಕೊಂಡು ಅದರ ಮೇಲೆ ಸ್ವಸ್ತಿಕ್ ಅಥವಾ ಓಮನ್ನು ಬರ್ಕೊಂಡು ಅದರ ಮೇಲೆ ಒಂದು ಕಳಶದ ಚೊಂಬನ್ನು ಇಟ್ಟು ಅದಕ್ಕೆ ಕಂಠಪೂರ್ತಿ ನೀರನ್ನು ತುಂಬಿಸಿ ನೀರಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಕಾಯಿನ್ನು, ಹೂವನ್ನು ಹಾಕಿ ಅದರ ಮೇಲೆ ಐದು ವೀಳ್ಯದೆಲೆಯನ್ನು ಇರಿಸ್ಕೊಂಡು ಅದರ ಮೇಲೆ ಒಂದು ತೆಂಗಿನಕಾಯನ್ನು ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಹೂವನ್ನು, ಗೆಜ್ಜೆ ವಸ್ತ್ರವನ್ನು ಹಾಕ್ಕೊಂಡು ಒಡವೆಗಳಿದ್ದರೆ ಅದನ್ನು ಸಹ ಕಳಶಕ್ಕೆ ಹಾಕ್ಕೊಂಡು ನೀವು ಮನಸ್ಸಿನಲ್ಲಿ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಈ ಕಳಶಕ್ಕೆ ನೀವು ಒಂದು ಕುಂಕುಮಾರ್ಚನೆ, ಹೂವಿನ ಅರ್ಚನೆ, ಪೂಜೆಯನ್ನು ಸಲ್ಲಿಸಿ ಪೂಜೆಯನ್ನು ನೆರವೇರಿಸ್ಬೋದು. ಕಳಶವನ್ನು ಇಟ್ಟಿರೋರು ಸಂಜೆ ನೀವು ಮತ್ತೆ ಇನ್ನೊಂದು ಪೂಜೆಯನ್ನು ಮಾಡಿ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕಳಶವನ್ನು ಕದಲಿಸಿ ಮಲಗಬೇಕು. ಸಂಜೆ ವೇಳೆಗೆ ಒಬ್ಬ ಮುತ್ತೈದೆಯನ್ನು ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ಕಳಿಸ್ಬೋದು. ಈ ಒಂದು ಆಷಾಢ ಲಕ್ಷ್ಮೀ ಪೂಜೆಯನ್ನು ಶುಕ್ರವಾರ ನಾಲ್ಕು ಶುಕ್ರವಾರಗಳು ನೆರವೇರಿಸ್ಬೋದು. ಮನಸ್ಸಿನಲ್ಲಿ ಏನಾದರೂ ಸಂಕಲ್ಪ ಇದ್ದರೆ ಅದನ್ನು ಹೇಳಿಕೊಂಡು ನಾಲ್ಕು ಶುಕ್ರವಾರಗಳು ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆ ಫಲಗಳು ಸಿಗುತ್ತೆ. ನಿಮಗೆ ಸಾಧ್ಯವಾದಷ್ಟು ವಾರಗಳು ಈ ಪೂಜೆಯನ್ನು ನೆರವೇರಿಸ್ಬೋದು. ಈ ಪೂಜೆಯನ್ನು ಮದುವೆ ಆಗಿರುವಂಥ ಸುಮಂಗಲಿ, ಕನ್ಯೆಯರು ಅಥವಾ ಮನೆಯ ಯಾವುದೇ ಸದಸ್ಯ ಆದರೂ ಈ ಪೂಜೆಯನ್ನು ಸಲ್ಲಿಸ್ಬೋದು. ಈ ಪೂಜೆ ಮಾಡೋದಕ್ಕೆ ಯಾವುದೇ ಪದ್ಧತಿ ಇರಬೇಕು ಅಂತ ಇಲ್ಲ, ಯಾರು ಬೇಕಾದರೂ ಮಾಡ್ಬೋದು. ದೀರ್ಘಕಾಲ ಸೌಮಂಗಲ್ಯ ಅಂದರೆ ಸುಮಂಗಲಿ ತತ್ವಕ್ಕೆ ಈ ಪೂಜೆಯನ್ನು ತಪ್ಪದೇ ಗೃಹಿಣಿಯರು ಮಾಡಲೇಬೇಕು. ಒಳ್ಳೆ ವರ ಹುಡುಕ್ತಾ ಇರುವಂಥ ಕನ್ಯೆಯರು ಸಹ ಈ ಪೂಜೆಯನ್ನು ನೆರವೇರಿಸಿದ್ರೆ ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಯಾವುದೋ ಒಂದು ಕೆಲಸ ಆಗಬೇಕಾಗಿದೆ ಅಥವಾ ಒಂದು ಕೆಲಸ ಶುರು ಮಾಡಬೇಕಾಗಿದೆ ಅಂತ ಅನ್ನೋರು ಸಹ ಸಂಕಲ್ಪ ಮಾಡಿಕೊಂಡು ಈ ಪೂಜೆಯನ್ನು ಮಾಡ್ಬೋದು. ಮನೆಯಲ್ಲಿ ಸದಾ ಒಂದು ಕನಕವೃಷ್ಟಿ ಅಥವಾ ಒಂದು ಧನಧಾನ್ಯ ಸಂಪತ್ತು ಸಂತೋಷ ಒಂದು ವೃದ್ಧಿ ಆಗಬೇಕು ಅಂತ ಅನ್ನೋರು ಸಹ ಈ ಪೂಜೆಯನ್ನು ತಪ್ಪದೇ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ನಮಸ್ಕಾರ.